ಹರಿ ಓಂ, ನಮಸ್ಕಾರ. ಒಂದು ಸಾಬೂದಾನ ಪಾಯಸ ಮಾಡೋಣ. ಶ್ರಾವಣ ಮಾಸ ಅಂದರೆ ನಮ್ಗೆ ಎಷ್ಟು ಸ್ವೀಟ್ ಮಾಡಿದ್ರೂ ಸಾಕಾಗೋದಿಲ್ಲ, ಆಗಾಗ ಸಿಹಿಯನ್ನು ಮಾಡ್ತಾನೇ ಇರಬೇಕಾಗತ್ತೆ. ಹಾಗಾಗಿ ಇವತ್ತೊಂದು ಸಾಬೂದಾನ ಪಾಯಸ ಮಾಡೋಣ ಅಂತ. ಇಲ್ಲಿ ಒಂದು ಬಟ್ಟಲಿನಷ್ಟು ನಾನು ಸಾಬು ಅಕ್ಕಿ ತೊಗೊಂಡಿದ್ದೀನಿ. ಅದು ತುಂಬ ಸಣ್ಣದೇನಿಲ್ಲ, ಮೀಡಿಯಮ್ ಸೈಜ್ ಇದೆ ಇದು. ಹಾಗೆ ಎಷ್ಟು ಸಾಬೂದಾನ ಇದೆಯೋ ಅಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಲೋಟ ಹಾಲು, ಒಂದು 2-3 ಸ್ಪೂನಷ್ಟು ಹಸಿಕಾಯಿ, ಒಂದು ಚಿಟಿಕೆಯಷ್ಟು ಉಪ್ಪು. ಇದಿಲ್ದಿದ್ರೆ ಆಗತ್ತಾ? ಇದು ಗೋಡಂಬಿ ದ್ರಾಕ್ಷಿ, ಒಂದು 4-5 ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಸೊ ಸಾಬುದಾನವನ್ನು ಸ್ವಲ್ಪ ಹುರಿದು ಬೇಯಿಸ್ಕೊಳ್ಳೋಣ. ತುಪ್ಪ ಹಾಕುತ್ತಾ ಇದ್ದೀನಿ. ಸ್ವಲ್ಪ ಗೋಡಂಬಿ ದ್ರಾಕ್ಷಿಯನ್ನು ಹುರಿದು ಎತ್ತಿಟ್ಕೊತೀನಿ ನಾನು. ಗೋಡಂಬಿ ದ್ರಾಕ್ಷಿಯನ್ನು ಒಂದು ಬೌಲ್ಗೆ ತಗೊಂಡ್ಬಿಡ್ತೀನಿ. ಇದರಲ್ಲಿರುವಂಥ ತುಪ್ಪಕ್ಕೆ ಸಾಗು ಅಕ್ಕಿಯನ್ನು ಹಾಕಿ ತುಪ್ಪ ಹಾಕೊಳ್ಳೋಣ. ಇದರಲ್ಲಿ ಅಂಟಿನ ಅಂಶ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಹುರಿದು ಬೇಯಿಸ್ಕೊಂಡ್ರೆ ಅಷ್ಟು ಅಂಟೋದಿಲ್ಲ. ಇದನ್ನು ಕುಕ್ಕರ್ನಲ್ಲಿ ಹಾಕಿ ಬೇಯಿಸ್ಕೊಂಡ್ಬಿಡೋಣ. ಒಂದೆರಡು ವಿಸಿಲ್ ಕೂಗಿಸ್ಕೊಂಡ್ಬಿಟ್ರೆ ಚೆನ್ನಾಗಾಗುತ್ತೆ. ನೋಡ್ತಾ ಇರೋ ಕೆಲಸ ಇರೋದಿಲ್ಲ, ಆಮೇಲೆ ಸ್ವಲ್ಪ ಬೇಗ ಆಗುತ್ತೆ ನಮಗೆ ಪಾಯಸ ಮಾಡಲಿಕ್ಕೆ. ಜಾಸ್ತಿ ಹುರಿದ್ಬಿಟ್ರೆ ಇದು ಅರಳ್ಕೊಳ್ತಾ ಹೋಗುತ್ತೆ. ಸಾಕು ಇಷ್ಟು ಹುರಿದಿದ್ದು. ಇದನ್ನು ಬೇಯಿಸ್ಕೊಳ್ಳೋಣ. ಇಷ್ಟು ದಪ್ಪ ತಳದ ಪಾತ್ರೆಗೆ ನಾವು ಹುರಿದಿದ್ದನ್ನು ಹಾಕೊಳ್ಳೋಣ. ಸ್ವಲ್ಪ ಬೇಗ ಆರುತ್ತೆ ಅಂದರೆ. ಒಂದೆರಡು ಲೋಟದಷ್ಟು ನೀರು ಹಾಕ್ತೀನಿ ಇದಕ್ಕೆ.
ಕುಕ್ಕರ್ನಲ್ಲಿ ಇಟ್ಕೊಂಡ್ಬಿಟ್ಟು ಒಂದು 2 ವಿಸಿಲು ಕೂಗಿಸ್ಕೊ. ಒಂದು ಸ್ವಲ್ಪ ಕಾಯಿ ತುರಿ, ಹಾಗೆ ಒಂದು ಚಿಟಿಕೆ ಉಪ್ಪು ಹಾಗೂ 2-3 ಏಲಕ್ಕಿಯನ್ನು ಹಾಕಿ ನಾನು ರುಬ್ಕೊಳ್ತೀನಿ. ಒಂದು ಸ್ವಲ್ಪ ನೀರು ಹಾಕೋಣ. ಈಗ ಈ ಥರದಲ್ಲಿ ಇದು ಬೆಂದಿದೆ ಸಾಬೂಕಿ. ಇದಕ್ಕೆ ನಾವೀಗ ಸಕ್ಕರೆಯನ್ನು ಹಾಕೋಣ. ಹಾಗೆ ಹಾಲನ್ನು ಸೇರಿಸ್ಕೊಂಡು ಕುದಿಸ್ಕೊಳ್ಳೋಣ. ಇದು ಕುದೀತಾ ಹೋದಂಗೆ ಮತ್ತೊಂದು ಚೂರು ದಪ್ಪ ಆಗುತ್ತೆ. ಈಗ ನಾವು ಕಾಯಿ ಬೀಸಿದ್ದನ್ನು ಸೇರಿಸ್ಕೊಳ್ಳೋಣ. ಕಾಯಿ ಹಾಕಿದ್ಮೇಲೆ ಜಾಸ್ತಿ ಕುದಿಸೋದು ಬೇಡ. ಇಟ್ಕೊಂಡಂಥ ಗೋಡಂಬಿಯನ್ನು ದ್ರಾಕ್ಷಿಯನ್ನು ಸೇರಿಸ್ಕೊಳ್ಳೋಣ. ಇದು ಚೆನ್ನಾಗಿ ಒಂದು ಕುದಿ ಬಂತಿದ್ದಂಗೆ ಆಫ್ ಮಾಡ್ಕೊಳ್ಳೋಣ. ನೋಡಿ, ಈ ಪಾಯಸ ರೆಡಿಯಾಗಿದೆ. ಎಷ್ಟು ಕುದ್ರೆ ನಮಗೆ ಸಾಕಾಗುತ್ತೆ. ಮಣಿ ಪಾಯಸ ಅಂತ ನಾವು ಚಿಕ್ಕವರಿದ್ದಾಗ ಇದನ್ನ ಹೇಳ್ತಾ ಇದ್ವಿ. ಮಣಿ ಪಾಯಸ ಅಂದರೆ ನಿಜವಾಗ್ಲೂ ಅಕ್ಕಿಯಿಂದ ಮಾಡೋದು, ಆದರೆ ನಾವು ಚಿಕ್ಕವರಿದ್ದಾಗ ಇದಕ್ಕೆ ಮಣಿ ಪಾಯಸ ಅಂತ ಕರಿತಾ ಇದ್ವಿ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಎಂಜಾಯ್ ಮಾಡಿ.